ಈ ಸಲ ಕಪ್ ನಮ್ದು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಬರೋಣ ಬನ್ನಿ. RCB ಆಟಗಾರರಿಗೆ ಸರ್ಕಾರದಿಂದಲೇ ಸನ್ಮಾನ, ಬಹುಮಾನ ನೀಡಲು ಸಿಎಂ ಸಿದ್ದರಾಮಯ್ಯ ತೀರ್ಮಾನ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಫ್ಯಾನ್ಸ್ ಜೊತೆ ಸೆಲೆಬ್ರೇಷನ್. ಕೆಲವೇ ಹೊತ್ತಲ್ಲಿ RCB royal entry, ಆಟಗಾರರನ್ನ ಕರೆತರಲು ವಿಶೇಷ ಬಸ್ ವ್ಯವಸ್ಥೆ, ವಿಕ್ಟರಿ ಪರೇಡ್ಗೆ ಪೊಲೀಸ್ ಇಲಾಖೆಯಿಂದ ಸಿದ್ಧತೆ. ಮಧ್ಯರಾತ್ರಿಯಿಂದಲೂ ಅಭಿಮಾನಿಗಳ ಸಂಭ್ರಮ, ಬೆಂಗಳೂರು ಸೇರಿ ರಾಜ್ಯಾದ್ಯಂತ ಸೆಲೆಬ್ರೇಷನ್. ಈ ಸಲ ಕಪ್ ನಮ್ದು ಎಂದು ಫ್ಯಾನ್ಸ್ ಘೋಷಣೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಐಪಿಎಲ್ ಕಿರೀಟ, ದೇಶ ಮಾತ್ರವಲ್ಲ ವಿದೇಶದಲ್ಲೂ ಸೆಲೆಬ್ರೇಷನ್. ಅಮೆರಿಕದಲ್ಲಿಯೂ ಅಭಿಮಾನಿಗಳ ಸಂಭ್ರಮಾಚರಣೆ. ನನ್ನ ಹೃದಯ ಬೆಂಗಳೂರಿನೊಂದಿಗೆ ಇದೆ ಎಂದ ಕಿಂಗ್. RCB team ಹಾಡಿ ಹೊಗಳಿದ ಕ್ರಿಕೆಟ್ ದೇವರು, ಸೆಲೆಬ್ರಿಟೀಸ್, ರಾಜಕೀಯ ನಾಯಕರಿಂದಲೂ ವಿಶ್. ಸತತ 18 ವರ್ಷಗಳ ಅಭಿಮಾನಿಗಳ ತಪಸ್ಸಿಗೆ ವರ ಸಿಕ್ಕಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಐಪಿಎಲ್ ಕಿರೀಟ ಮುಡಿಗೇರಿಸಿಕೊಂಡಿದ್ದಾರೆ ನಮ್ಮ ಬೆಂಗಳೂರಿನ ಟೀಮ್. ನೋಡಿ, ಒಂದ್ ಕಡೆ ಎಲ್ಲಾ ಕಡೆ ಸೆಲೆಬ್ರೇಷನ್ಸ್ಗಳು ನಡೀತಾ ಇದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಐಪಿಎಲ್ ಕಿರೀಟ ಸಿಕ್ಕಿದೆ. ಸತತ 18 ವರ್ಷಗಳ ಅಭಿಮಾನಿಗಳ ಈ ತಪಸ್ಸಿಗೆ ಸಿಕ್ಕಿರುವಂತ ವರ ಇದು. ಚೊಚ್ಚಲ ಐಪಿಎಲ್ ಟ್ರೋಫಿಯನ್ನ ತನ್ನ ಮುಡಿಗೇರಿಸಿಕೊಂಡಿದೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ. RCB ಅಭಿಮಾನಿಗಳಿಂದ ಒಂದ್ ರೀತಿ ಹಬ್ಬದ ರೀತಿ ಸೆಲೆಬ್ರೇಷನ್ ಆಗಿದೆ. ನಿನ್ನೆ ಆಲ್ರೆಡಿ ದೀಪಾವಳಿ ಆಗಿದೆ ಅಡ್ವಾನ್ಸ್ ಆಗಿ. ಸಂಜೆ 5 ಗಂಟೆ ಬಳಿಕ RCB ಆಟಗಾರರಿಂದ ವಿಕ್ಟರಿ ಪರೇಡ್ ಅನ್ನ ನಡೆಸಲಾಗುತ್ತೆ. ತೆರೆದ ಬಸ್ನಲ್ಲಿ RCB ಆಟಗಾರರಿಂದ ವಿಜಯ ಯಾತ್ರೆಯನ್ನು ನಡೆಸಲಾಗುತ್ತೆ. ಅಂದ್ರೆ ವಿಧಾನಸೌಧ ಟು ಚಿನ್ನಸ್ವಾಮಿ ಸ್ಟೇಡಿಯಂ ವರೆಗೂ ಪರೇಡ್ ಇರುತ್ತೆ. ನಿನ್ನೆ ಯಾವಾಗ RCB win ಆಯ್ತು ಆಗ್ಲಿಂದಲೇ ಒಂದ್ ರೀತಿಯಾದಂತ ಸೆಲೆಬ್ರೇಷನ್ಸ್ ಗಳು ನಡೀತಾ ಇದೆ. ಆಮೇಲೆ ನಿನ್ನೆ ಎಲ್ಲ ಯಾವ ತರ ಪ್ರಿಪರೇಷನ್ಸ್ ಇತ್ತು, ಎಲ್ಲೆಲ್ಲಿ ಪೂಜೆಗಳು ಮಾಡಿದ್ರು, ಹೋಮಗಳು ಮಾಡಿದ್ರು, ಅಭಿಮಾನಿಗಳು ಯಾವ ರೀತಿಯಾಗಿ ಪ್ರೇಯರ್ ಅನ್ನ ಮಾಡ್ತಾ ಇದ್ರು ಅಂತೇಳಿ ನಾವು ಗಮನಿಸಿದ್ವಿ. ಬಟ್ 17 ವರ್ಷಗಳ ಈ ಒಂದು ತಪಸ್ಸಿಗೆ ಈಗ ಅದರ ವರ ಸಿಕ್ಕಿದೆ. ಆಮೇಲೆ ಈಗ ವಿಶೇಷವಾದಂತ ಬಸ್ನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಒನ್ಸ್ ರಾಯಲ್ ಆಗಿ RCB team ಬೆಂಗಳೂರಿಗೆ ಎಂಟ್ರಿ ಕೊಡ್ತಾ ಇದ್ದ ಹಾಗೇನೆ ಅವರನ್ನ ಕರ್ಕೊಂಡು ಹೋಗೋದಕ್ಕೆ ವಿಶೇಷವಾದಂತ ಬಸ್ನ ವ್ಯವಸ್ಥೆ ಮಾಡಲಾಗಿದೆ. ಒಂದ್ ಕಡೆ ಅಭಿಮಾನಿಗಳ ಖುಷಿಗೆ ಪಾರವೇ ಇಲ್ಲ. ಯಾಕಂತಂದ್ರೆ ಒಂದ್ ರೀತಿ ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ, ಆ ತರ ಸಿಚುಯೇಷನ್. ಆಮೇಲೆ ಎಷ್ಟು ಕ್ರೂಷಿಯಲ್ ಆಗಿತ್ತು, ಅದರ ಜೊತೆಗೆ ಒಂದ್ ಕಡೆ ಗೆಲ್ಲೇಬೇಕು ಅನ್ನುವಂತ ಹಠ ಕೂಡ ಇತ್ತು. ಅಭಿಮಾನಿಗಳ ಆ ಒಂದು ಕನಸನ್ನ ನನಸು ಮಾಡಿದ್ದಾರೆ ನಮ್ಮ RCB ಟೀಮ್ನವರು. ಸೊ ಮತ್ತೊಂದ್ ಕಡೆ ಈಗ RCB ಅಭಿಮಾನಿಗಳು ಒಂದು ರೀತಿ ಏನು ಹಬ್ಬದ ರೀತಿಯಲ್ಲಿ ಸೆಲೆಬ್ರೇಷನ್ಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿಗೆ RCB team ಬರುತ್ತೆ. ಬಂದ ನಂತರದಲ್ಲಿ ಸಂಜೆಯ ನಂತರ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಮಾಡಲಾಗುತ್ತೆ. ಆಮೇಲೆ ವಿಕ್ಟರಿ ಪರೇಡ್ ಅನ್ನು ನಡೆಸಲಾಗುತ್ತೆ. ಈ ಒಂದು ಕ್ಷಣಕ್ಕಾಗಿ ಇಡೀ ಬೆಂಗಳೂರಲ್ಲ, ಇಡೀ ರಾಜ್ಯ ಕಾಯ್ತಾ ಇದೆ, ಇಡೀ ದೇಶ ಕಾಯ್ತಾ ಇದೆ. ಯಾಕಂತಂದ್ರೆ ಸತತವಾಗಿ 18 ವರ್ಷಗಳ ಕಾಲ ಈ ಒಂದು ದಿನಕ್ಕಾಗಿ ಅಭಿಮಾನಿಗಳು ಕಾಯ್ತಾ ಇದ್ರು. ಆಮೇಲೆ ಇನ್ಫ್ಯಾಕ್ಟ್ ನಿನ್ನೆ ಎಲ್ಲ ಒಂದು ರೀತಿ ಈ ದೀಪಾವಳಿಯಲ್ಲೂ ಕೂಡ ಆ ರೇಂಜಿಗೆ ಸೆಲೆಬ್ರೇಷನ್ ಇರುತ್ತೋ ಇಲ್ವೋ, ಬಟ್ ಆದ್ರೆ RCB ಗೆದ್ದಂತ ಖುಷಿಯ ಕ್ಷಣಗಳನ್ನ ಅಭಿಮಾನಿಗಳು, ಕೋಟ್ಯಾಂತರ ಅಭಿಮಾನಿಗಳು ಪಟಾಕಿಗಳನ್ನ ಸಿಡಿಸಿ, ಸಿಹಿ ಹಂಚಿ, ಒಂದೊಂದು ರೀತಿ ತಮ್ಮ ತಮ್ಮ ಸ್ಟೈಲಲ್ಲಿ ಅವರು ಈ ಒಂದು ಸೆಲೆಬ್ರೇಷನ್ ಅನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ಫ್ಯಾಕ್ಟ್ ಬೇರೆ ಬೇರೆ ಭಾಗದಲ್ಲಿ ಫ್ರೀಯಾಗಿ ಚಾಟ್ಸ್ ಕೊಡುವಂಥದ್ದು, ಆಮೇಲೆ ಊಟ ಹಾಕುವಂಥದ್ದು, ಈ ತರದೆಲ್ಲ ಮಾಡ್ತಾ ಇದ್ರು. ಅಂದ್ರೆ ಇಷ್ಟ ದಿನಗಳ ಕನಸು ಈಗ ನನ್ಸಾಗಿದೆ. ಮತ್ತೊಂದ್ ಕಡೆ RCB ಅಮೋಘವಾದಂತ ಆಟ ಆಡಿದೆ, IPL ಕಿರೀಟವನ್ನ ತನ್ನ ಮುಡಿಗೇರಿಸಿಕೊಂಡಿದೆ. ಚಾಂಪಿಯನ್ ತಂಡಕ್ಕೆ ರಾಜ್ಯ ಸರ್ಕಾರದಿಂದ ಸನ್ಮಾನ ಮಾಡಲಾಗುತ್ತೆ. ಬಹುಮಾನವನ್ನ ಕೊಡೋದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಸನ್ಮಾನ ಕಾರ್ಯಕ್ರಮ ನಡೆಯುತ್ತೆ. 18 ವರ್ಷಗಳ ಬಳಿಕ IPL cup ಅನ್ನ RCB ಗೆದ್ದಿದೆ. ಈ ಮೂಲಕ ತಮ್ಮ ಅಭಿಮಾನಿಗಳ ಆಸೆಯನ್ನ ಈಡೇರಿಸಿದೆ. ಹೀಗಾಗಿ ರಾಜ್ಯ ಸರ್ಕಾರದಿಂದ RCB ಆಟಗಾರರಿಗೆ ಸನ್ಮಾನ ಮಾಡಲಾಗುತ್ತೆ. ಈಗ ಆಲ್ರೆಡಿ ವಿಧಾನಸೌಧದಲ್ಲಿ ಸಿಬ್ಬಂದಿಗಳು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸಂಜೆ 4 ಗಂಟೆಗೆ ವಿಧಾನಸೌಧದಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆಯುತ್ತೆ. ಆಟಗಾರರನ್ನ ಸಿಎಂ ಹಾಗೇನೆ ರಾಜ್ಯಪಾಲರಾದಂತಹ ಥಾವರ್ ಚಂದ್ ಗೆಹ್ಲೋಟ್ ಅವರು ಸನ್ಮಾನಿಸ್ತಾರೆ. ಈಗ ಪ್ರಿಪ್ರೇಷನ್ಸ್ ಯಾವ ರೀತಿಯಾಗಿ ನಡೀತಾ ಇದೆ ಅಂತೇಳಿ ನಾವು ಗಮನಿಸ್ತಾ ಇದ್ದೀವಿ ನೋಡಿ. ಈಗ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಸನ್ಮಾನ ಕಾರ್ಯಕ್ರಮವನ್ನ ಈಗ ಮಾಡೋದಕ್ಕೆ ಅಂತೇಳಿ ಎಲ್ಲಾ ತರದ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈ ಕ್ಷಣಕ್ಕಾಗಿ 18 ವರ್ಷ ಫ್ಯಾನ್ಸ್ಗಳು ಕಾದಿದ್ರು. ಯಾಕಂತಂದ್ರೆ ಈಗ 3 ಬಾರಿ ಫೈನಲ್ಗೆ ಬಂದಂತ ಸಂದರ್ಭದಲ್ಲೂ ಕೂಡ ಬಹಳಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು RCB ಫ್ಯಾನ್ಸ್ಗಳು. ಆಮೇಲೆ ಇನ್ಫ್ಯಾಕ್ಟ್ ಈ ಬಾರಿ ಅಂತೂ ಒಂದ್ ರೀತಿ ಮ್ಯಾಜಿಕ್ ರೀತಿಯಲ್ಲಿ ಗೆದ್ದಿರೋದು. ಅಂದ್ರೆ ನಂಬರ್ ಏನಿದೆ, 18 ನಂಬರ್ ಏನಿದೆ, 18ನೇ ಸೀಸನ್ನು, ವಿರಾಟ್ ಕೊಹ್ಲಿ ಅವರ ನಂಬರ್ 18. ಆಮೇಲೆ ನಿನ್ನೆ ಫೈನಲ್ ಮ್ಯಾಚ್ ಆಗಿದಂತ ಡೇಟ್ ಏನಿದೆ, ಆ ಡೇಟ್ನ ಆಡ್ ಮಾಡಿದ್ರು ಕೂಡ ಅದು ಬರುವಂತ ನಂಬರು 18. ಸೊ ಒಂದ್ ರೀತಿ 18 ಮ್ಯಾಜಿಕ್ ಆಗಿದೆ ನಿನ್ನೆ. ಆಮೇಲೆ ಈ RCB ಯಾವಾಗ ಫೈನಲ್ ಅಲ್ಲಿ ಕಪ್ಪನ್ನ ಗೆಲ್ತು, ಆಗ ವಿರಾಟ್ ಕೊಹ್ಲಿ ಅವರು ಕೂಡ ಒಂದು ಎಮೋಷನಲ್ ಪೋಸ್ಟ್ ಅನ್ನು ಕೂಡ ಮಾಡಿದ್ದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ, ಅದನ್ನು ಕೂಡ ನಾವು ಗಮನಿಸಿದ್ವಿ. ಆಮೇಲೆ ಅದರ ಜೊತೆ ಜೊತೆಗೇನೆ ಒಂದ್ ರೀತಿ ನಿನ್ನೆ ಆ ಗೆದ್ದ ಕ್ಷಣವನ್ನ Virat Kohli ಅವರು ಅವರ ಕಣ್ಣಂಚಲ್ಲಿ ನಾವು ನೋಡಿದ್ವಿ ಅದನ್ನ, ಆನಂದ ಬಾಷ್ಪನ ಯಾವ ರೀತಿಯಾಗಿ. ಯಾಕಂತಂದ್ರೆ ಗೆಲ್ಲಿ ಸೋಲ್ಲಿ, ಬಟ್ ಈಗ ಯೂಶಲಿ ಗೇಮ್ ಅಂತ ಕೂಡಲೇ ಏನಾಗುತ್ತೆ, ಗೆದ್ದಿದ ತಕ್ಷಣ ಮಾತ್ರ ಜೈಕಾರ ಹಾಕ್ತಾರೆ, ಸೋತ್ರೆ ಸುಮ್ಮನಾಗ್ತಾರೆ. ಬಟ್ RCBಯ ಫ್ಯಾನ್ಸ್ಗಳ ಮನಸ್ಥಿತಿ ಆ ತರ ಇರಲಿಲ್ಲ. ಅದಕ್ಕೆ ಸಾಕ್ಷಿ 18 ವರ್ಷ, 18ನೇ ಸೀಸನ್ ವರೆಗೂ ಕೂಡ ಪ್ರತಿ ಬಾರಿ IPL ಶುರುವಾದಾಗ್ಲೂ ಕೂಡ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅನ್ನುವಂಥ ಜೋಶ್ನಲ್ಲೇನೆ IPL season ಅನ್ನ ಶುರು ಮಾಡ್ತಾ ಇದ್ರು. ಬಟ್ ಈ ಸಲ IPL ಕಪ್ಪು ನಮ್ದು ಅನ್ನುವಂತ ಘೋಷಣೆಗಳು ಬಹಳ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ರಾಜ್ಯಾದ್ಯಂತ ಅಲ್ಲ, ವಿದೇಶದಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಸೆಲೆಬ್ರೇಷನ್ಗಳನ್ನ RCB ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಒಂದ್ ಕಡೆ ಈಗ ರಾಜ್ಯ ಸರ್ಕಾರದಿಂದ ಸನ್ಮಾನ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ತಯಾರಿ ನಡೀತಾ ಇದೆ. ಕೆಲವೇ ಹೊತ್ತಿನಲ್ಲಿ ಬೆಂಗಳೂರಿಗೆ ಕೂಡ ಎಂಟ್ರಿ ಆಗ್ತಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಫ್ಯಾನ್ಸ್ ಜೊತೆ ಸೆಲೆಬ್ರೇಷನ್ ಮಾಡಲಾಗುತ್ತೆ. ಸಂಜೆ 6 ಗಂಟೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂದೆ ಎಲ್ಲಾ ರೀತಿಯಾದಂತಹ ಪ್ರಿಪರೇಷನ್ಸ್ ನಡೀತಾ ಇದೆ. RCB ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವಂತಹ ಹಿನ್ನೆಲೆಯಲ್ಲಿ ಬಹಳ ಟೈಟ್ ಸೆಕ್ಯೂರಿಟಿ ಕೂಡ ಕೊಡಬೇಕಾಗತ್ತೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಮುತ್ತ ಬ್ಯಾರಿಕೇಡ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ನೋಡಿ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಫ್ಯಾನ್ಸ್ಗಳ ಜೊತೆ ಇವತ್ತು ಸೆಲೆಬ್ರೇಷನ್ ನಡೆಯುತ್ತೆ. ಹೇಳಿ ಕೇಳಿ ಮ್ಯಾಚ್ ಇದ್ದಂತ ಸಂದರ್ಭದಲ್ಲೇನೆ ಅಲ್ಲಿ ಕಾಲಿಡೋದಕ್ಕೆ ಜಾಗ ಇರೋದಿಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಮುತ್ತ ಯಾವ್ದಾದ್ರು IPL match ನಡೆದಂತ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ RCB ಫ್ಯಾನ್ಸ್ಗಳು ಜಮಾಯಿಸಿರ್ತಾರೆ ಅಂತೇಳಿ ನಾವು ನೋಡಿದೀವಿ. ಬಟ್ ಈಗ ಈ ವಿಕ್ಟರಿ ಪರೇಡ್ ನಡೆಯುತ್ತೆ, ಸೆಲೆಬ್ರೇಷನ್ ನಡೆಯುತ್ತೆ ಅಂತ ಅಂದ್ರೆ ಇನ್ನ ಎಷ್ಟು ಜನ ಅಭಿಮಾನಿಗಳು ಸೇರ್ಬೋದು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಿಕ್ಕಾಗಲ್ಲ. ಸೊ ಹಾಗಾಗಿ ಈಗ ಪೊಲೀಸ್ ಇಲಾಖೆಯಿಂದ ಎಲ್ಲಾ ರೀತಿಯಾದಂತ ವ್ಯವಸ್ಥೆಯನ್ನು ಕೂಡ ಅಲ್ಲಿ ಮಾಡಲಾಗ್ತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಮುತ್ತ ಏನಿದೆ ಅಲ್ಲಿ ಬ್ಯಾರಿಕೇಡ್ಗಳ ವ್ಯವಸ್ಥೆಯನ್ನ ಮಾಡಿ ಭದ್ರತೆಯನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತ ಸಿದ್ಧತೆಗಳು ಆಗ್ತಾ ಇದೆ. ಇವತ್ತು ಸಂಜೆ ಈ ಒಂದು ಸೆಲೆಬ್ರೇಷನ್ ನೋಡೋದಕ್ಕೆ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ.
Of Vidhana Soudha at 4 o'clock. The players, RCB players will come here, and Honorable Chief Minister, Deputy Chief Minister and the government will felicitate them. The program may be about 45 minutes to 1 hour, and after the felicitation, Honorable Chief Minister will personally congratulate them, and then definitely somebody on behalf of the team will speak. Most probably, I don't know who will speak on behalf of the team. So that is the program we have organized.
At the grand steps of Vidhana Soudha at 4 o'clock, the players, RCB players will come here and Honorable Chief Minister, Deputy Chief Minister and the government will felicitate them. The program may be about 45 minutes to 1 hour, and after the felicitation, Honorable Chief Minister will personally congratulate them, and then definitely somebody on behalf of the team will speak. Most probably, I don't know who will speak on behalf of the team. So that is the program we have organized. At the grand steps of Vidhana Soudha at 4 o'clock, the players, RCB players will come here and Honorable Chief Minister, Deputy Chief Minister and the government will felicitate.
ಇನ್ನ ಕೆಲವೇ ಹೊತ್ತಲ್ಲಿ ತವರಿಗೆ ಚಾಂಪಿಯನ್ ಟೀಮ್ ಎಂಟ್ರಿ ಕೊಡುತ್ತೆ. ಐಪಿಎಲ್ ಟ್ರೋಫಿ ಸಮೇತ ಬೆಂಗಳೂರಿಗೆ ಆಗಮಿಸ್ತಾ ಇದೆ RCB ತಂಡ. ಅಹಮದಾಬಾದ್ನಿಂದ ಆಟಗಾರರು ಆಗಮಿಸ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿಗೆ ರಾಯಲ್ ಆಗಿ ಎಂಟ್ರಿ ಕೊಡಲಿದ್ದಾರೆ. HAL ಏರ್ಪೋರ್ಟ್ಗೆ ಎಂಟ್ರಿ ಕೊಡ್ತಾರೆ RCB team. ವಿಶೇಷ ವಿಮಾನದ ಮೂಲಕ ಆಟಗಾರರೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಇಲ್ಲಿ ಬಂದ ಕೂಡಲೇ ಅವರಿಗೆ ವಿಶೇಷವಾದಂತಹ ಬಸ್ನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. HAL ಏರ್ಪೋರ್ಟ್ನಿಂದ ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ತೆರಳುತ್ತಾರೆ. ಸಿಗ್ನಲ್ ಫ್ರೀ ಮೂಲಕ ಆಟಗಾರರನ್ನ ಪೊಲೀಸರು ಕರೆತರುವಂತ ಕೆಲಸವನ್ನ ಇವತ್ತು ಮಾಡ್ತಾರೆ. ಕೆಲವೇ ಹೊತ್ತಲ್ಲಿ ತವರಿಗೆ ಚಾಂಪಿಯನ್ ಟೀಮ್ನ ಎಂಟ್ರಿ ಆಗುತ್ತೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ರಾಯಲ್ ಆಗಿ ಅಹಮದಾಬಾದ್ನಿಂದ ನೇರವಾಗಿ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ವಿಶೇಷವಾದಂತ ವಿಮಾನದ ಮೂಲಕ ಬಂದು ಆ ನಂತರ ಇಲ್ಲಿ ಬಸ್ನ ವ್ಯವಸ್ಥೆಯನ್ನ ಮಾಡಲಾಗಿದೆ. ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ತೆರಳುತ್ತಾರೆ. ಅದು ಕೂಡ ಸಿಗ್ನಲ್ ಫ್ರೀ ಮೂಲಕ ಪೊಲೀಸರು ಅವರನ್ನ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಈಗ ಗೃಹ ಸಚಿವರು ಮಾತನಾಡುವಂತ ಸಂದರ್ಭದಲ್ಲಿ ಕೂಡ ಹೇಳ್ತಾ ಇದಾರಲ್ಲ, ಹೆಚ್ಚು ಕಡಿಮೆ 45ರಿಂದ 1 ಅವರ್ ಕಾರ್ಯಕ್ರಮ ನಾವು ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದೀವಿ. ಆಮೇಲೆ ಮುಖ್ಯಮಂತ್ರಿಗಳು ಅದ್ರ ಜೊತೆಗೆ ರಾಜ್ಯಪಾಲರು ಅವರನ್ನ ಸನ್ಮಾನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅದ್ರ ಜೊತೆಗೆ ಯಾರಾದ್ರೂ ಮಾತಾಡ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಅಲ್ಲಿ ಬಂತು. ಬಟ್ ಎಕ್ಸಾಕ್ಟ್ಲಿ ಈಗ ನಿರೀಕ್ಷೆ ಇರುವಂತದ್ದು ವಿರಾಟ್ ಕೊಹ್ಲಿ ಅವರು ಖಂಡಿತವಾಗ್ಲೂ ಮಾತಾಡೇ ಆಡ್ತಾರೆ. ಆಮೇಲೆ ಇದನ್ನ ನೋಡಬೇಕು ಅಂತೇಳಿ ಈಗ ಆಲ್ರೆಡಿ, ಯಾಕಂತಂದ್ರೆ ಈಗ ನಿನ್ನೆ ಯಾವಾಗ RCB win ಆಯ್ತು ಅಲ್ಲಿಂದಲೂ ಕೂಡ ಸೆಲೆಬ್ರೇಷನ್ ಇನ್ನೂ ನಿಂತಿಲ್ಲ. ಆ ಸೆಲೆಬ್ರೇಷನ್ ನಿರಂತರವಾಗಿ ನಡೀತಾ ಇದೆ. ನಿನ್ನೆ ಮ್ಯಾಚ್ ಗೆದ್ದಾಗ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಆ ಒಂದು ಸೆಲೆಬ್ರೇಷನ್ ಇನ್ನೂ ಎಂಡ್ ಆಗಿಲ್ಲ. ಇನ್ನೂ ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ಈಗ ಬೆಂಗಳೂರಿಗೆ ಕೆಲವೇ ಹೊತ್ತಿನಲ್ಲಿ RCB team entry ಆಗುತ್ತೆ.
ಬಂದ ನಂತರದಲ್ಲಿ ವಿಶೇಷವಾದಂಥ ಬಸ್ನ ಮೂಲಕ ಅವರು ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ತೆರಳುತ್ತಾರೆ. ಆ ನಂತರದಲ್ಲಿ ಸಂಜೆ ವಿಕ್ಟರಿ ಪರೇಡ್ ಇರುತ್ತೆ. ಅದಕ್ಕೆ ಬೇಕಾದಂತ ಸಿದ್ಧತೆ, ಅದರ ಜೊತೆಗೆ ಸನ್ಮಾನ ಮಾಡುವಂತ ವಿಚಾರ ಏನಿದೆ, ಆ ಸನ್ಮಾನಕ್ಕೂ ಬೇಕಾದಂತ ಎಲ್ಲಾ ಸಿದ್ಧತೆಗಳನ್ನ ಈಗ ಮಾಡಿಕೊಳ್ಳಲಾಗಿದೆ. ಒಂದ್ ಕಡೆ HAL airport ಏನಿದೆ ಅಲ್ಲೂ ಕೂಡ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ. ಆಮೇಲೆ ಹೇಳಿ ಕೇಳಿ ಈ ಕ್ಷಣವನ್ನ ನೋಡಬೇಕು ಅಂತೇಳಿ ಎಷ್ಟು ವರ್ಷಗಳಿಂದ ಕಾದಿದ್ರು, 18 ವರ್ಷದಿಂದ ಮಾಡದಂತ ಈ ಒಂದು ಪ್ರಾರ್ಥನೆ, ತಪಸ್ಸು ಎಲ್ಲದಕ್ಕೂ ಕೂಡ ಈಗ ಪ್ರತಿಫಲ ಸಿಕ್ಕಿದೆ. ಕನಸನ್ನ RCB team ನನಸು ಮಾಡಿದೆ. ಯಾಕಂತಂದ್ರೆ ನಾ ಹೇಳ್ತಾ ಇದ್ನಲ್ಲ, ಯಾಕಂದ್ರೆ ಯಾವಾಗ್ಲೂ ಅಷ್ಟೇನೆ IPL start ಆದ ಆರಂಭದಿಂದಲೂ ಕೂಡ ಈ ಸಲ ಕಪ್ ನಮ್ದೇ ಅಂತೇಳಿ ಆ ಒಂದು ಜೋಶ್ ಇರ್ತಾ ಇತ್ತು. ಆಮೇಲೆ ಅಷ್ಟರ ಮಟ್ಟಿಗೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಇರ್ತಾ ಇತ್ತು. ಅದು ಕಪ್ ಗೆಲ್ಲಿ ಬಿಡ್ಲಿ, ಬಟ್ ಆ ಕಾನ್ಫಿಡೆನ್ಸ್ ಲೆವೆಲ್ ಮಾತ್ರ RCB ಅಭಿಮಾನಿಗಳಲ್ಲಿ ಯಾವತ್ತಿಗೂ ಕೂಡ 0.1% ಕೂಡ ಕಡಿಮೆ ಆಗಿರಲಿಲ್ಲ. ಬಟ್ ಈಗ 18 ವರ್ಷದ 18ನೇ ಸೀಸನ್ IPL ನಲ್ಲಿ RCB team ಗೆದ್ದಿದೆ ಅಂತಂದ್ರೆ ಸಹಜವಾಗಿ ಸೆಲೆಬ್ರೇಷನ್ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಆಮೇಲೆ ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನ ಸುತ್ತಮುತ್ತ ಕೂಡ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಸೇರುವಂತ ನಿರೀಕ್ಷೆ ಕೂಡ ಇದೆ. ಆ ಕಾರಣಕ್ಕಾಗಿ ಅಲ್ಲಿ ಬೇಕಾದಂತ ಎಲ್ಲ ವ್ಯವಸ್ಥೆಯನ್ನು ಕೂಡ ಈಗ ಆಲ್ರೆಡಿ ಮಾಡ್ಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಬ್ಯಾರಿಕೇಡ್ ಹಾಕಿದ್ದಾರೆ, ಸೆಕ್ಯೂರಿಟಿಗಳನ್ನ ಮಾಡುವಂತ ಕೆಲಸವನ್ನ ಕೂಡ ಮಾಡಲಾಗ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಲಕ್ಷ್ಮೀ ಬಾಗಲಕೋಟಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಅಭಿಮಾನಿಗಳ ಕನಸು ನನ್ಸಾಗಿರುವಂತಹ ದಿನ ಇಂದು. ಎಲ್ಲೆಡೆ RCB ಅಭಿಮಾನಿಗಳ ಹರ್ಷೋದ್ಗಾರ ಮುಗಿಲು ಮುಟ್ಟಿರುವಂತಹದ್ದು, ಎಲ್ಲೆಡೆ ವಿಜಯೋತ್ಸವವನ್ನ ಆಚರಣೆ ಮಾಡ್ತಾ ಇರುವಂತದ್ದು. ಇವತ್ತು ಬೆಂಗಳೂರಿಗೆ ಏನು RCB ತಂಡ ಕಾಲಿಡ್ತಾ ಇದೆ. ಟ್ರೋಫಿಯ ಮುಖಾಂತರ ವಿಧಾನಸೌಧದಿಂದ ಹಿಡಿದು ಚಿನ್ನಸ್ವಾಮಿಯವರೆಗೂ ಸಹ ಪರೇಡ್ ನ ಮಾಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗದಲ್ಲಿ ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರುವಂತದ್ದು ನೀವು ನೋಡ್ತಾ ಇರ್ಬೋದು, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ಯಾವ ರೀತಿಯಾಗಿ ಈಗಾಗ್ಲೇ ಬ್ಯಾರಿಕೇಡ್ ಗಳನ್ನ ತರಿಸಿ ಬ್ಯಾರಿಕೇಡ್ ಗಳನ್ನ ಹಾಕುವುದಕ್ಕೆ ಮುಂದಾಗಿರುವಂತಹದ್ದು. ಸಂಪೂರ್ಣವಾಗಿ ಈಗಾಗ್ಲೇ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರುವಂತದ್ದು. ಯಾಕಂತಂದ್ರೆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಸೇರುವಂತಹ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಏನು ಒಂದು ರೀತಿಲಿ ಏನು ಅಭಿಮಾನಿಗಳು ಸಾಕಷ್ಟು ರೀತಿಯಲ್ಲಿ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತಹದ್ದು. ಅಭಿಮಾನಿಗಳ ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ಯಾವ ರೀತಿಯಲ್ಲಿ ಜನರು ಅಂದ್ರೆ ಅಭಿಮಾನಿಗಳು ಬರ್ತಾರೆ, ಅದೆಲ್ಲದಕ್ಕೂ ಈಗಾಗಲೇ ಸಕಲ ಸಿದ್ಧತೆಗಳನ್ನ ದೃಶ್ಯಾವಳಿಗಳಲ್ಲಿ ನಾವು ಕಣ್ತುಂಬ್ಕೊಳ್ಬಹುದು. ಸೊ ಪ್ರತಿಯೊಂದು ಸಂಪೂರ್ಣವಾಗಿ ಬ್ಯಾರಿಕೇಡ್ ಗಳನ್ನ ಅಳವಡಿಕೆ ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ಸರದಿ ಸಾಲಿನಲ್ಲಿ ಅಭಿಮಾನಿಗಳಂತೂ ಬರೋದಕ್ಕೆ ಚಾನ್ಸೇ ಇಲ್ಲ. ಯಾಕಂತಂದ್ರೆ ಅವರ ಹರ್ಷೋದ್ಗಾರ ಮುಗಿಲು ಮುಟ್ಟಿರುವಂತಹದ್ದು. ಸೊ ಇವತ್ತು ಖಂಡಿತವಾಗ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ RCB ಅಭಿಮಾನಿಗಳು ಬರ್ತಾರೆ. ಆ ನಿಟ್ಟಿನಲ್ಲಿ ಈಗಾಗ್ಲೇ ಏನು ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತಹದ್ದು. ಇದ್ರ ಜೊತೆಗೆ ಪೊಲೀಸರ ನಿಯೋಜನೆ ಸಹ ಈಗಾಗ್ಲೇ ಮಾಡುವುದಕ್ಕೆ ಒಂದಷ್ಟು ಮೀಟಿಂಗ್ ಗಳು ಸಹ ನಡೀತಾ ಇದಾವೆ. ಎಷ್ಟರ ಮಟ್ಟಿಗೆ ಪೊಲೀಸರು ಬರ್ತಾರೆ ಅನ್ನುವಂಥದ್ರ ಕುರಿತು ಸಂಪೂರ್ಣ ಡೀಟೇಲ್ಸ್ ಅನ್ನ ನಾವು ಹೇಳ್ತಾ ಹೋಗ್ತೀವಿ. ಇನ್ನೇನಂತಂದ್ರೆ ಇವತ್ತು ಸಂಜೆ 3:30ಕ್ಕೆ ನಡೆಯುವಂತ ಪರೇಡ್ ನಲ್ಲಿ ಸಾಕಷ್ಟು ಅಭಿಮಾನಿಗಳು ಅಂತೂ ಭಾಗಿಯಾಗೋದು ಖಂಡಿತವಾಗ್ಲೂ. ಅದ್ರ ಜೊತೆಗೆ ಏನು ಹೇಟರ್ಸ್ಗೂ ಸಹ ಉರ್ಸೋದಕ್ಕೆ ಈಗಾಗಲೇ ಅಭಿಮಾನಿಗಳು ಮುಂದಾಗ್ತಾ ಇರುವಂತಹದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega news, Bengaluru.
Finally ಕೋಟ್ಯಾಂತರ ಅಭಿಮಾನಿಗಳ ಕನಸು ನನ್ಸಾಗಿದೆ. ಒಂದ್ ಕಡೆ ನಿರಂತರವಾದಂತ ಸೆಲೆಬ್ರೇಷನ್ಸ್ಗಳು ನಡೀತಾ ಇದೆ. ಆಮೇಲೆ ಕೆಲವೇ ಕ್ಷಣಗಳಲ್ಲಿ RCB team royal ಆಗಿ ಎಂಟ್ರಿ ಕೊಡುತ್ತೆ. ಕ್ಷಣ ಕ್ಷಣದ ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ನಂತರ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ. ವಿಶ್ವದಾದ್ಯಂತ 65,000 ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ 8:27ಕ್ಕೆ, ಮರುಪ್ರಸಾರ ಮಧ್ಯಾಹ್ನ 1:27ಕ್ಕೆ.
ಇವತ್ತು ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಇರೋದು ಬನ್ನೇರುಘಟ್ಟ ರಸ್ತೆಯ ವೀವರ್ಸ್ ಕಾಲೋನಿಯಲ್ಲಿ. ಸೀರೆ ನೇಯೋದ್ರ ಜೊತೆಗೆ ತಮ್ಮ ಜೀವನ ಹೇಗಿದೆ?
ಜೀವನ ನಡೆಸೋದು ತುಂಬಾ ಕಷ್ಟ ಆಗ್ತಾ ಇದೆ.
ಕೆಲಸ ಮಾಡೋಕ್ಕೂ ಸಮಾಧಾನ ಇಲ್ಲ, ಈ ಕಡೆ ಎಲ್ಲ ನಾವು ಹೋಗ್ಬೇಕು ಅಂದ್ರೂ ಸಮಾಧಾನ ಇಲ್ಲ. ಒತ್ತಡನೇ ಜಾಸ್ತಿ ಇರೋದು ಹೊರತು ಅನುಕೂಲ ಏನಿಲ್ಲ.
ಹೊರ ರಾಜ್ಯದಿಂದ ಕರ್ಕೊಂಬಂದು ಕೆಲಸ ಮಾಡ್ತಾ ಇರೋದೇ ಹೆಚ್ಚಾಗಿರೋದ್ರಿಂದ
ಕೆಲಸ ಅನ್ನೋದೇ ಇಲ್ಲ ನಮಗೆ, ಹಂಗಾಗಿದೆ. ಬೇರೆಯವ್ರು ನಾರ್ತ್ ಇಂಡಿಯಾದಿಂದ ಕರ್ಕೊಂಬಂದು ಹಿಂದಿಯವ್ರನ್ನೆಲ್ಲ ನೇಯಿಸ್ಕೊಂಡು ಅವ್ರ ಕೆಲಸ ಕೊಡ್ತಾವ್ರೆ.
ವರ್ಷ ಪೂರ್ತಿ ನಮ್ಗೆ ಜೀವನನೇ ಇಲ್ಲ. 3 ತಿಂಗಳು ಆಮೇಲೆ ಎಲ್ಲ ಸಾಲ ಸೋಲ ಮಾಡ್ಕೋಬೇಕು.
ಮೊದಲು ನಾವು ಒಂದೊಂದು ಮಗ್ಗ ಬಿಟ್ಟು ನಾವು ಮನೆ ಸಂಸಾರ ಸಾಗಿಸ್ತಾ ಇದ್ವಿ. ಇವಾಗ 4 ಮಗ್ಗ ಬಿಟ್ರು ನಮ್ಮ ಕೈಲಿ.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ 2:27ಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರ ಬಾಯಲ್ಲಿ ಕೇಳಿ ಬರ್ತಾ ಇರೋದು ಒಂದೇ ಒಂದು ಪದ, ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು ಅಂತ. ನೋಡಿ, ಒಂದ್ ಕಡೆ ಸರ್ಕಾರದಿಂದ ಎಲ್ಲಾ ರೀತಿಯಾದಂತಹ ಸಿದ್ಧತೆ ಆಗ್ತಾ ಇದೆ ಅವರನ್ನ ಸನ್ಮಾನ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮತ್ತೊಂದ್ ಕಡೆ ಕಪ್ ಗೆದ್ದ RCB ಆಟಗಾರರಿಗೆ ಬಹುಮಾನವನ್ನ ನೀಡ್ತೀವಿ ಅಂತ ಬೆಂಗಳೂರಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ಸಲ ಕಪ್ ಗೆದ್ದಂತ RCB ಆಟಗಾರರಿಗೆ ಬಹುಮಾನ ಕೊಡ್ತೀವಿ, ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಈ ವಿಚಾರ. RCB ಆಟಗಾರರು ರಾಜ್ಯಕ್ಕೆ ಹೆಮ್ಮೆ ತಂದಿದ್ದಾರೆ, ಅದು ಅಂತಿಂತ ಹೆಮ್ಮೆ ಅಲ್ಲ. IPL cup ಗೆದ್ದಿದ್ದು ನಿಜಕ್ಕೂ ಬಹಳ ಖುಷಿ ತಂದಿದೆ. RCB ಆಟಗಾರರಿಗೆ ಸರ್ಕಾರದಿಂದಲೇ ಅವರನ್ನ ಸನ್ಮಾನ ಮಾಡುವಂತ ಕೆಲಸ ಆಗತ್ತೆ. ವಿಧಾನಸೌಧದ ಮೆಟ್ಟಿಲುಗಳೇನಿದೆ ಅಲ್ಲಿ ಸನ್ಮಾನ ಸಮಾರಂಭದ ಸಿದ್ಧತೆಗಳು ನಡೀತಾ ಇದೆ. ಆಮೇಲೆ ಹೆಚ್ಚು ಕಡಿಮೆ ಈಗ ಅಲ್ಲಿ ಜನ ಕೂಡ ಸೇರ್ತಾ ಇದ್ದಾರೆ. ಹಾಗಾದ್ರೆ ಸಿಎಂ ಏನ್ ಮಾತಾಡಿದ್ದಾರೆ ನೋಡೋಣ.
ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಅಭಿಮಾನಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ದೇಶ ಇವತ್ತು ಹೆಮ್ಮೆ ಪಡ್ತಕ್ಕಂಥ, ರಾಜ್ಯ ಹೆಮ್ಮೆ ಪಡ್ತಕ್ಕಂಥ, ಯಾಕಂದ್ರೆ ಬೆಂಗಳೂರು RCB ಯಾವತ್ತೂ ಗೆದ್ದಿರ್ಲಿಲ್ಲ. ಇದು 18ನೇ ಆವೃತ್ತಿ. 18ನೇ ಆವೃತ್ತಿ ಗೆದ್ದಿದ್ದಾರೆ. ಇದು ಅತೀವ ಸಂತೋಷವನ್ನು ಉಂಟು ಮಾಡ್ತದೆ.
ಅಭಿನಂದನಾ ಸಮಾರಂಭ ಇದೆ
4 ಗಂಟೆಗೆ ಸ್ಟೆಪ್ಸ್ ಮೇಲೆ ಅವ್ರಿಗೆ ನಾನು ಕೊಡ್ತಾ ಇದ್ದೀನಿ ಅಂತ ಬಹುಮಾನ ಕೊಡ್ತಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಅಭಿಮಾನಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ದೇಶ ಇವತ್ತು ಹೆಮ್ಮೆ ಪಡ್ತಕ್ಕಂಥ, ರಾಜ್ಯ ಹೆಮ್ಮೆ ಪಡ್ತಕ್ಕಂಥ, ಯಾಕಂದ್ರೆ ಬೆಂಗಳೂರು RCB ಯಾವತ್ತೂ ಗೆದ್ದಿರ್ಲಿಲ್ಲ. ಇದು 18ನೇ ಆವೃತ್ತಿ. 18ನೇ ಆವೃತ್ತಿ ಗೆದ್ದಿದ್ದಾರೆ. ಇದು ಅತೀವ ಸಂತೋಷವನ್ನು.
ಇನ್ನು RCB victory parade ಬಗ್ಗೆ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಬೆಂಗಳೂರು ಕಮಿಷನರ್ ದಯಾನಂದ ಜೊತೆಗೆ ಸಭೆಯನ್ನ ನಡೆಸಿದ್ದಾರೆ ಗೃಹ ಸಚಿವರು. ಸಭೆಯಲ್ಲಿ ಗೃಹ ಇಲಾಖೆಯ ಹಿರಿಯ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ. ಭದ್ರತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಜೊತೆ ನಡೆದಂತಹ ಮಹತ್ವದ ಚರ್ಚೆ ಇದು. ಈಗಾಗಲೇ KSCA ವಿಚಾರ ಏನಿದೆ, ಈಗ ಒಂದ್ ಕಡೆ ಸಿದ್ಧತೆಗಳೇನು ನಡೀತಾ ಇದೆ, ಭದ್ರತೆಯ ದೃಷ್ಟಿಯಿಂದ ಯಾವ ರೀತಿಯಾಗಿ ನಾವು ಸೆಕ್ಯೂರಿಟಿಗಳನ್ನ ಮಾಡಬೇಕಾಗತ್ತೆ. ಆಮೇಲೆ ಹೇಳಿ ಕೇಳಿ ಅಭಿಮಾನಿಗಳು ಬಹಳ ಜಾಸ್ತಿ ಜನ ಅಲ್ಲಿ ಜಮಾವಣೆ ಆಗ್ತಾರೆ ಸಹಜವಾಗಿ. KSCA ಅಧಿಕಾರಿಗಳೇನಿದ್ದಾರೆ, ಅವರ ಕಮಿಷನರ್ ಏನಿದ್ದಾರೆ, ಅವರ ಜೊತೆಗೂ ಕೂಡ ಮಾತುಕತೆಯನ್ನ ಮಾಡುವಂಥ ಕೆಲಸ ಆಗಿದೆ. ಈಗ ಒಂದ್ ಕಡೆ ಮುಖ್ಯಮಂತ್ರಿಗಳು ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರಲ್ಲ, ನೋಡಿ ಇದುವರೆಗೂ ಗೆದ್ದಿಲ್ಲ, ಬಟ್ ಫಸ್ಟ್ ಟೈಮ್ ಗೆದ್ದಿದ್ದಾರೆ. ಸೊ ಹಾಗಾಗಿ ನಾವು ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಅವರಿಗೆ ಸನ್ಮಾನ ಮಾಡುವಂಥ ಕೆಲಸ ಮಾಡ್ತೀವಿ, ಅದರ ಜೊತೆಗೆ ಗಿಫ್ಟ್ ಕೊಡ್ತೀವಿ, ಉಡುಗೊರೆಯನ್ನ ಕೊಡ್ತೀವಿ ಅಂತೆಲ್ಲ ಹೇಳಿದ್ದಾರೆ. ಅದಾದ್ಮೇಲೆ ಅಲ್ಲಿಂದ ನೇರವಾಗಿ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಕೂಡ ವಿಕ್ಟರಿ ಪರೇಡ್ ಅನ್ನ ಮಾಡ್ತಾರೆ ತೆರೆದ ಬಸ್ನಲ್ಲಿ. ಆ ನಂತರದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅಭಿಮಾನಿಗಳ ಜೊತೆ ಸೆಲೆಬ್ರೇಷನ್ ಅನ್ನ ಮಾಡುವಂಥ ಕೆಲಸ ಆಗತ್ತೆ.
ಈ ಒಂದು ಕ್ಷಣಕ್ಕಾಗಿ, ಈ ಒಂದು ದಿನಕ್ಕಾಗಿ, ಈ ಘಳಿಗೆಗಾಗಿ ಕೋಟ್ಯಾಂತರ ಅಭಿಮಾನಿಗಳು ಎದುರು ನೋಡ್ತಾ ಇದ್ರು, ಕನಸು ಕಾಣ್ತಾ ಇದ್ರು. ಆ ಕನಸು, ಆ ಕಾಯುವಿಕೆ ಅದೆಲ್ಲದಕ್ಕೂ ಕೂಡ ಇವತ್ತು ಫುಲ್ ಸ್ಟಾಪ್ ಬಿದ್ದಿದೆ. ನಿರೀಕ್ಷೆಯಂತೆ IPL season 18ರ ಆವೃತ್ತಿಯಲ್ಲಿ RCB ತಂಡ ಗೆದ್ದು ಟ್ರೋಫಿಯನ್ನ ತನ್ನ ಮುಡಿಗೇರಿಸಿಕೊಂಡಿದೆ. ಒಂದ್ ಕಡೆ ವಿಕ್ಟರಿ ಪರೇಡ್ಗೆ ಬೇಕಾದಂತ ಸಿದ್ಧತೆಗಳು, ಬ್ಯಾರಿಕೇಡ್ ಹಾಕುವಂಥದ್ದಾಗಿರ್ಬೋದು, ಆಮೇಲೆ ವಿಶೇಷ ಬಸ್ನ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಆಮೇಲೆ ವಿಶೇಷ ವಿಮಾನದ ಮೂಲಕ ಬೆಂಗಳೂರಿಗೆ RCB team ಬರ್ತಾ ಇದೆ. ಬೆಂಗಳೂರಲ್ಲಿ RCB ಅಭಿಮಾನಿಗಳ ಹಬ್ಬ, ಸೆಲೆಬ್ರೇಷನ್ ಎಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. 18 ವರ್ಷಗಳ ಕನಸು ಕೊನೆಗೂ ನನಸಾಗಿದೆ. ಈ ಸಲ ಕಪ್ ನಮ್ದು ಅಂತ ಜಯಘೋಷ ಕೂಗ್ತಾ ಇದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರ ಬಾಯಲ್ಲಿ ಬರ್ತಾ ಇರುವಂತ ಒನ್ ಅಂಡ್ ಓನ್ಲಿ ಪದ, ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು. ಇಷ್ಟು ವರ್ಷಗಳ ಕಾಲ ಈ ಸಲ ಕಪ್ ನಮ್ದೇ ಅಂತ ಇದ್ರು. ಬಟ್ ಈಗ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ.
ಈ ಸಲ ಕಪ್ ನಮ್ದು.
ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಿದೆ. ಸೀರಿಯಸ್ಲಿ, ವಿರಾಟ್ನ ನೋಡಿ ತುಂಬಾ ತುಂಬಾ ಖುಷಿ ಆಗ್ತಿದೆ. ಎಕ್ಸ್ಪ್ರೆಸ್ ಮಾಡಕ್ಕೆ ಗೊತ್ತಾಗ್ತಿಲ್ಲ. ರಾತ್ರಿಯಿಂದ ಎಷ್ಟು ಕಿರ್ಚಾಡಿದೀವಿ ಅಂದ್ರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಸೀರಿಯಸ್ಲಿ, ಎಕ್ಸಾಮ್ ಇದೆ, ಓದೇ ಇಲ್ಲ, ಹೋಗ್ತಿದೀವಿ. Thank you so much.
ತುಂಬಾ ಖುಷಿ ಆಗ್ತಿದೆ, ಫುಲ್ ಎಂಜಾಯ್ ಮಾಡ್ತಿದೀವಿ. ಇವತ್ತಿನ ಕ್ರೌಡ್ ಚೆನ್ನಾಗಿರುತ್ತೆ, RCB team ಎಲ್ಲ ಬರ್ತಿದೆ.
ವಿಧಾನಸೌಧ ಹತ್ರ ಬನ್ನಿ, ನೋಡಿ, ಎಂಜಾಯ್ ಮಾಡಿ.
Thank you.
Jai RCB! ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು.
ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಿದೆ.
RCB win ಆಗಿರೋದು.
Oh my God, I cannot explain it how it was. First while the batting, I was like off, क्या होगा, कैसे होगा भाई, जल्दी करो, buck up boys. जब जब वो जीते, when they won, it was ಈ ಸಲ ಕಪ್ ನಮ್ದು.
RCB win ಆಗಿರೋದು.
Oh my God.
ಖುಷಿ ಆಯ್ತು ನಿನ್ನೆ RCB win ಆಗಿರೋದು.
ತುಂಬಾ ಖುಷಿ ಆಯ್ತು. ತುಂಬಾ ವರ್ಷಗಳಾದ್ಮೇಲೆ ವೇಟ್ ಮಾಡ್ತಾ ಇದ್ವಿ ನೋಡಕ್ಕೆ. ಒಂಥರ ಬಿಗ್ಗೆಸ್ಟ್ ಮೂಮೆಂಟ್ ಇತ್ತು, ಚೆನ್ನಾಗಿತ್ತು. ಬಟ್ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ, ತುಂಬಾ ಖುಷಿ ಆಯ್ತು.
ಸೆಲೆಬ್ರೇಟ್ ಮಾಡಿದ್ರಿ?
ಆ ಎಮೋಷನ್ಸ್ ಎಲ್ಲ, ಅಷ್ಟು ಲಾಯಲಿಟಿ ಟೀಮ್.
ಹೇಟರ್ಸ್ ಗಳಿಗೆ ಏನ್ ಹೇಳ್ತೀರಿ?
ಏನ್ ಅನ್ನಲ್ಲ.
ಈ ಸಲ ಕಪ್ ನಮ್ದೇ.
ಖುಷಿ ಆಯ್ತು ನಿನ್ನೆ RCB win ಆಗಿರೋದು.
ತುಂಬಾ ಖುಷಿ ಆಯ್ತು.
18ನೇ ಕಪ್ ನ ಎತ್ತಿದ್ರು 18th number Virat, ಅದೇ ಖುಷಿ ನಮಗೆ. ಲಾಲಿಪಾಪ್ ಕೂಡ ತಂದಿದ್ದೀನಿ ಕಾಲೇಜ್ ಫ್ರೆಂಡ್ಸಿಗೆ ತೋರ್ಸಕ್ಕೆ. CSK fans ಎಲ್ಲ ಬರ್ನಲ್ ಒಂದ್ ತರ್ಲಿಲ್ಲ. ಸೊ ನೋಡ್ಬೇಕು, ಕ್ಲಾಸಿಗೆ ಹೋಗಿ ಏನಾಗುತ್ತೆ ನೋಡ್ಬೇಕು ಎಲ್ಲರಿಗೂ.
ಪಕ್ಕ ಹಂಗಿದ್ರೆ ಇವತ್ತು ವಾತಾವರಣ ಕಾಲೇಜಲ್ಲಿ?
ಹೌದು, ತುಂಬಾ ಹಬ್ಬ. ನಿನ್ನೆ ಕೂಡ ನಾವು ಸೆಲೆಬ್ರೇಟ್ ಮಾಡಿದ್ವಿ. ನಾವು RCBಗೆ ಸಪೋರ್ಟ್ ಮಾಡಿದ್ವಿ ಕಾಲೇಜಲ್ಲಿ. ನಮ್ ಟೀಚರ್ಸ್ ಕೂಡ ಸಪೋರ್ಟ್ ಮಾಡಿದ್ರು. ಅದ್ರದ್ದೆಲ್ಲ ನೋಡಿದ್ರೆ ವರ್ಕ್ ಆಗಿದೆ ಅಂತ ಅನಿಸ್ತಿದೆ. So after so many years ಕಾಲೇಜಲ್ಲಿ ಸಪೋರ್ಟ್ ಮಾಡಿದ್ವಿ, ಮನೇಲಿ full match.
Very, very, very well. I'm too happy for Virat Kohli and their team. This is one of the dream and all Bangalore dream. Thank you. Very, very, very well. I'm too happy for Virat.
ಚೊಚ್ಚಲ IPL ಟ್ರೋಫಿಯನ್ನ RCB ತನ್ನ ಮುಡಿಗೇರಿಸಿಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಸಕ್ಕರೆ ನಾಡು ಮಂಡ್ಯದಲ್ಲಿ ಅಭಿಮಾನಿಗಳ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಕಪ್ ಗೆದ್ದ ಬೆನ್ನಲ್ಲೇ RCB ಫ್ಯಾನ್ಸ್ಗಳು ಹರಕೆಯನ್ನ ತೀರಿಸಿದ್ದಾರೆ. ಕಾಳಿಕಾಂಬ ದೇಗುಲದಲ್ಲಿ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿ ಶಿವಕುಮಾರ್ ಆರಾಧ್ಯ ನೇತೃತ್ವದಲ್ಲಿ ಈ ಒಂದು ವಿಶೇಷ ಪೂಜೆಯನ್ನ ಸಲ್ಲಿಸಲಾಗಿದೆ. ಅದರ ಜೊತೆಗೆ ಸಿಹಿಯನ್ನ ಹಂಚಿ ಜೈಕಾರ ಕೂಗಿ RCB ಫ್ಯಾನ್ಸ್ಗಳು ಸೆಲೆಬ್ರೇಷನ್ ಮಾಡಿದ್ದಾರೆ.
RCB ತಂಡಕ್ಕೆ, RCB ತಂಡಕ್ಕೆ, ಭಾರತ್ ಮಾತಾ ಕಿ, ತಾಯಿ ಕಾಳಮ್ಮನಿಗೆ, ತಾಯಿ ಕಾಳಮ್ಮನಿಗೆ. ನಮ್ಮ ಬೆಂಗಳೂರು ರಾಯಲ್ ತಂಡ, ಬೆಂಗಳೂರು ರಾಯಲ್ ಚಾಲೆಂಜ್ ತಂಡದವರಿಗೆ, ಬೆಂಗಳೂರು ರಾಯಲ್ ಚಾಲೆಂಜ್ ತಂಡದವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ತಾಯಿ ಕಾಳಮ್ಮನಿಗೆ. ನಮ್ಮ ತಾಯಿ ಕಾಳಮ್ಮ ಆಶೀರ್ವಾದ ಮಾಡಿ ನಿನ್ನೆ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡ RCB ತಂಡವನ್ನ ಗೆಲ್ಲಿಸ್ಕೊ ಬಂದವಳೆ. ನಾವು ಮೊನ್ನೆ ನಮ್ಮ ತಾಯಿಲಿ ಒಂದು ವಿಶೇಷವಾಗಿ ಪೂಜೆ ಮಾಡಿ ಒಂದು ಇಡಗಾಯಿನ ಹೊಡೆದು ಒಂದು ಉರುಳು ಸೇವೆಯನ್ನು ಮಾಡಿದ್ದೆವು. ತಾಯಿ ಅದಕ್ಕೆ ನಮ್ಮ RCB ತಂಡಕ್ಕೆ ಆಶೀರ್ವಾದ ಮಾಡವಳೆ. ಅದಕ್ಕೋಸ್ಕರ ಇವತ್ತು ನಾವು ನಮ್ಮ ಮಂಡ್ಯದಲ್ಲಿ ಕ್ರೀಡಾಭಿಮಾನಿಗಳು ಸೇರಿ ತಾಯಿಗೆ ಮತ್ತೊಮ್ಮೆ ವಿಶೇಷವಾಗಿ ಪೂಜೆ ಸಲ್ಲಿಸಿ ಒಂದು ಸಿಹಿನ ಆಚರಣೆ ಮಾಡಿ ಸಂಭ್ರಮ ಆಚರಣೆ ಮಾಡಿದ್ದೀವಿ. ತಾಯಿ ಮುಂದಿನ ದಿನಗಳಲ್ಲಿ ಇದೇ ಥರ ನಮ್ಮ RCB ತಂಡಕ್ಕಾಗ್ಬೋದು, ಮುಂದೆ ನಡೆಯುವಂಥ ನಮ್ಮ ಭಾರತದ ಕ್ರಿಕೆಟ್ ತಂಡಕ್ಕೆ ಇದೇ ಥರ.
ಮೊನ್ನೆ RCB ಗೆಲ್ಲಿ ಅಂತ ಅಂದ್ಬಿಟ್ಟು ನಾವು ಶಕ್ತಿ ದೇವತೆ ಕಾಳಮ್ಮನಿಗೆ ವಿಶೇಷವಾಗಿ ಪೂಜೆ ಹೋಮ ಹವನ ಮಾಡಿದ್ವಿ. ಆ ಫಲ ನಿನ್ನೆ 18 ವರ್ಷದ ಬಳಿಕ ನಮ್ಮ ಬೆಂಗಳೂರು ಗೆದ್ದಿದೆ. ನಮ್ಮ ಕರ್ನಾಟಕದಲ್ಲಿ ಹಲವಾರು ಎಲ್ಲ ಹೋಮ ಹವನಗಳ ಮಾಡಿದ್ರು. ಆ ಶಕ್ತಿ ಫಲಿಸಿದೆ, RCB ಗೆದ್ದಿದೆ. ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಆಗ ಬಂದು ಇವತ್ತು ಪುನಃ ನಾವು ಶಕ್ತಿ ದೇವತೆಗೆ ಪೂಜೆ ಮಾಡಿಸಿ ಎಲ್ಲ ನಮ್ಮ ಸಾರ್ವಜನಿಕ ಕ್ರೀಡಾ ಅಭಿಮಾನಿಗಳಿಗೆ ಸಿಹಿ ಹಂಚಿ ಸಂಭ್ರಮಿಸಿದ್ವಿ.
ಕೇವಲ ಒಂದೆರಡು ಕಡೆ ಅಲ್ಲ, RCB cup ಗೆದ್ದಂತ ಬೆನ್ನಲ್ಲೇ ಅನೇಕರು ಹರಕೆಗಳನ್ನ ತೀರಿಸ್ತಾ ಇದ್ದಾರೆ. ರೈತರೊಬ್ರು ಹರಕೆ ತೀರಿಸಿದ್ದಾರೆ. RCB cup ಗೆದ್ರೆ ಅಭಿಷೇಕ ಮಾಡಿಸೋದಾಗಿ ಹರಕೆ ಕಟ್ಕೊಂಡಿದ್ರು. ಕಪ್ ಗೆಲ್ತಾ ಇದ್ದಂತೆ ರೈತ ಅಂಬರೀಶ್ ಹರಕೆಯನ್ನ ತೀರಿಸಿದ್ದಾರೆ. ಸುಬ್ರಹ್ಮಣ್ಯನಿಗೆ ಹಾಲಿನ ಅಭಿಷೇಕವನ್ನ ಮಾಡಿಸಿದ್ದಾರೆ. ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇಗುಲದಲ್ಲಿ ವಿಶೇಷವಾದಂತಹ ಅಭಿಷೇಕವನ್ನ ಮಾಡಿದ್ದು, ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿರುವಂತಹ ಈ ದೇವಾಲಯಕ್ಕೆ ತೆರಳಿ 101 ಲೀಟರ್ ಹಾಲಿನ ಅಭಿಷೇಕವನ್ನ ರೈತ ಅಂಬರೀಶ್ ಮಾಡಿಸಿ ತಮ್ಮ ಹರಕೆಯನ್ನ ತೀರಿಸಿದ್ದಾರೆ.
ನಮಸ್ಕಾರ, ನಾನು ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಏನು RCB team win ಆಗ್ಲಿ ಅಂತೇಳಿ ನಿನ್ನೆ ಆರೈಕೆಯನ್ನ ನಾನು ಘಾಟಿ ಸುಬ್ರಹ್ಮಣ್ಯದಲ್ಲಿ ನಾನು ಬೇಡ್ಕೊಂಡಿದ್ದೆ. ವಿನ್ ಆದ್ರೆ ಹಾಲಿನ ಅಭಿಷೇಕ ಮಾಡಿಸ್ತೀನಿ ಅಂತೇಳಿ ಇವತ್ತು ವಿನ್ ಆಗಿದೆ. ಅದರ ಅಂಗವಾಗಿ ನಾನು ಇವತ್ತು ಮತ್ತೆ ಪೂಜೆಗೆ ಬಂದು ಘಾಟಿ ಸುಬ್ರಹ್ಮಣ್ಯಗೆ ಅಭಿಷೇಕಕ್ಕೆ ಹಾಲನ್ನು ಕೊಟ್ಟು ಅಭಿಷೇಕ ಮಾಡಿಸಿ ಇವತ್ತು ಇಡೀ ರಾಜ್ಯ ವ್ಯಾಪ್ತಿ ಸಂತಸದ ದಿನ ಅಂತ ಹೇಳ್ಬೋದು. ಸುಮಾರು 18 ವರ್ಷಗಳಿಂದ.
ಕೇವಲ ರಾಜ್ಯ, ದೇಶ ಮಾತ್ರವಲ್ಲ, ವಿದೇಶಗಳಲ್ಲೂ ಕೂಡ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಅಮೆರಿಕದಲ್ಲಿಯೂ RCB fans celebrate ಮಾಡಿದ್ದಾರೆ. ನಿನ್ನೆ RCB ಗೆದ್ದಂಥ ಕಾರಣಕ್ಕಾಗಿ ವಾಷಿಂಗ್ಟನ್ನ ರಾಜ್ಯದ ಸಿಯಾಟಲ್ನಲ್ಲಿ ಜೋಶ್ನ ಸೆಲೆಬ್ರೇಷನ್ ಮಾಡಲಾಗಿದೆ. RCB ಗೆಲ್ತಾ ಇದ್ದಂತೆ ಅಭಿಮಾನಿಗಳು ಜೈಕಾರವನ್ನ ಕೂಗಿ ತಮ್ಮ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಅಂತೂ ಇಂತೂ ಕನಸು ನನ್ಸಾಗಿದೆ. ಇವತ್ತು ಸಂಜೆ ನಡೆಯುವಂತಹ ವಿಕ್ಟರಿ ಪರೇಡ್, ಅದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಬೇಕು ಅಂತೇಳಿ ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಸೊ ಆ ಒಂದು ವಿಚಾರ ಈಗ ಸಂಜೆ ಆ ಒಂದು ಸೆಲೆಬ್ರೇಷನ್ ಯಾವ ರೀತಿಯಾಗಿರುತ್ತೆ ಅಂತೇಳಿ ಕಾದ್ ನೋಡ್ಬೇಕಾಗತ್ತೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.